ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿ ಎ ಆರ್ ಕೃಷ್ಣಶಾಸ್ತ್ರಿಯವರ ಸಂಪಾದನಾ ಕೃತಿಗಳು ಮತ್ತು ಅವರದೇ ಆದ ಇನ್ನಿತರ ಕೃತಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಎ ಆರ್ ಕೃಷ್ಣಶಾಸ್ತ್ರಿಗಳ ಸಂಪಾದನಾ ಕೃತಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋಣ ಮತ್ತು ಅವರ ಇತರೆ ಕೃತಿಗಳನ್ನು ಕೂಡ ನಾವು ನೋಡ್ತಾ ಹೋಗೋಣ. ಇಲ್ಲಿ ಕೆಲವೊಂದು ಪುಸ್ತಕಗಳ ಒಂದು ಮುಖಪುಟವನ್ನು ಹಾಕಿದ್ದೀನಿ ನೋಡಿ ಸ್ನೇಹಿತರೆ ನಾನು, ಯಾಕಂದರೆ ಓದುವಾಗ ನೆನಪುಳಿಯುವಂಥ ಸಾಧ್ಯತೆಗಳನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇವರ ಕೃತಿಗಳನ್ನು ನೋಡೋಕ್ಕಿಂತ ಮುಂಚೆ ಇವ್ರದ ಸಂಕ್ಷಿಪ್ತವಾಗಿ ಜೀವನ ಮತ್ತು ಶಿಕ್ಷಣದ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಎ ಆರ್ ಕೃಷ್ಣಶಾಸ್ತ್ರಿ ಅವರ ಜನನ ಎಲ್ಲಿ ಆಯಿತು ಅಂದರೆ ಚಿಕ್ಕಮಗಳೂರು ಜಿಲ್ಲೆಯ ಅಂಬಳೆಯಲ್ಲಿ ಇವರ ಜನನವಾಯಿತು. ಇವರ ತಂದೆ ರಾಮಕೃಷ್ಣ ಶಾಸ್ತ್ರಿ, ತಾಯಿ ಶಂಕರಮ್ಮ. ಇವರೊಂದು ಬಾಲ್ಯದ ಶಿಕ್ಷಣವನ್ನು ನೋಡೋದಾದರೆ ಇವರ ಬಾಲ್ಯದ ವಿದ್ಯಾಭ್ಯಾಸ ಮೈಸೂರಿನ ವೆಸ್ಲಿನ್ ಮಿಷನ್ ಹೈಸ್ಕೂಲ್ನಲ್ಲಿ ನಡೀತು. ಅದೇ ರೀತಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಬಿ ಎ ಪದವಿಯನ್ನು ಮಹಾರಾಜ್ ಕಾಲೇಜಿನಲ್ಲಿ ಕಾಲೇಜಿನಿಂದ ಪಡೆದುಕೊಳ್ತಾರೆ ಬಿ ಎ ಪದವಿಯನ್ನು. ಇವರಿಗೆ ವಿದ್ಯಾರ್ಥಿ ವೇತನ, ಕೃಷ್ಣಶಾಸ್ತ್ರಿ ಅವರಿಗೆ ವಿದ್ಯಾರ್ಥಿ ವೇತನ ಸಿಗುತ್ತೆ. ಆ ಒಂದು ವಿದ್ಯಾರ್ಥಿ ವೇತನದಲ್ಲಿ ಮೊದಲಿಗೆ ಖರೀದಿಸಿದಂಥ ಪುಸ್ತಕ ಯಾವುದು ಅಂದರೆ ಆನಂದ ಮಠ. ಆನಂದ ಮಠ ಯಾರಿಗೆ ಗೊತ್ತು? ಇದು ಪ್ರಶ್ನೆ ಆದರೂ ಆಗಿರ್ಬೋದು. ಎ ಆರ್ ಕೃಷ್ಣಶಾಸ್ತ್ರಿ ಅವರ ಒಂದು ವಿದ್ಯಾರ್ಥಿ ವೇತನದಲ್ಲಿ ಖರೀದಿಸಿದಂಥ ಪುಸ್ತಕ ಯಾವುದು ಅಂತ ಪ್ರಶ್ನೆ ಆದರೂ ಆಗ್ಬೋದು ಸ್ನೇಹಿತರೆ. ಆನಂದ್ ಮಠ ಯಾವ ಪುಸ್ತಕ ಅಂದರೆ ಆನಂದ್ ಮಠ. ಅದೇ ರೀತಿ ಇವರು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮೈಸೂರಿನಲ್ಲಿ ಪದವಿ ಮುಗಿದ ತಕ್ಷಣ ಏನು ಮಾಡ್ತಾರೆ, ಮೈಸೂರಿನ ಒಂದು ಜಿಲ್ಲಾ ಕಚೇರಿಯಲ್ಲಿ ಗುಮಾಸ್ತರಾಗಿ ನೌಕರಿ ಆರಂಭಿಸ್ತಾರೆ. ನಂತರ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಕನ್ನಡ ಅಧ್ಯಾಪಕರಾಗಿ ಕೂಡ ಇವರು ನೇಮಕ ಆಗ್ತಾರೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅಧ್ಯಾಪಕರಾಗಿ ನೇಮಕಗೊಳ್ತಾರೆ. ಆಮೇಲೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಕರ್ನಾಟಕ ಸಂಘವನ್ನು, ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಪ್ರಬುದ್ಧ ಕರ್ನಾಟಕ ಅನ್ನುವಂಥ ಒಂದು ಪತ್ರಿಕೆಯನ್ನು ಕೂಡ ಇವರು ಪ್ರಾರಂಭ ಮಾಡ್ತಾರೆ. ಸಾವಿರದ ಪತ್ರಿಕೆ ಇದು ಪ್ರಶ್ನೆ ಆಗ್ಬೋದು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಪ್ರಬುದ್ಧ ಕರ್ನಾಟಕ ಅನ್ನುವಂಥ ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಇದು ತ್ರೈಮಾಸಿಕ ಪತ್ರಿಕೆಯಾಗಿದೆ. ತ್ರೈಮಾಸಿಕ ಪತ್ರಿಕೆಯಾಗಿದೆ ಸ್ನೇಹಿತರೆ. ಈ ಕರ್ನಾಟಕ ಸಂಘ ಮತ್ತು ಪ್ರಬುದ್ಧ ಕರ್ನಾಟಕ ಈ ಪತ್ರಿಕೆ ಇದು ಕೃಷ್ಣಶಾಸ್ತ್ರಿ ಅವರ ಎರಡು ಕಣ್ಣುಗಳಂತೆಯೇ ಕೆಲಸ ಮಾಡ್ತಾ ಇದ್ದು. ಮುಂದೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನೇಮಕಗೊಳ್ತಾರೆ. ಮತ್ತು ಇವರು ಹೈದರಾಬಾದ್ನಲ್ಲಿ ಇಪ್ಪತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿ ಅಧ್ಯಕ್ಷತೆಯನ್ನು ಕೂಡ ವಹಿಸಿಕೊಂಡಿರ್ತಾರೆ. ಯಾವಾಗಂದರೆ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಹೈದರಾಬಾದ್ನಲ್ಲಿ ನಡೆದ ಇಪ್ಪತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಪ್ರಾಧ್ಯಾಪಕ ಹುದ್ದೆಯಿಂದ ಇವರು ನಿವೃತ್ತ ಹೊಂದ್ತಾರೆ. ಸಾವಿರದ ಒಂಬೈನೂರ ಅರವತ್ತೆಂಟು ಫೆಬ್ರವರಿ ಒಂದರಂದು ನಿಧನ ಹೊಂದ್ತಾರೆ. ಕನ್ನಡಕ್ಕೆ ಅಪಾರ ಕೊಡುಗೆಯನ್ನು ನೀಡಿದಂಥ ಅಮೂಲ್ಯ ವ್ಯಕ್ತಿತ್ವವಿರುವ ಎ ಆರ್ ಕೃಷ್ಣಶಾಸ್ತ್ರಿ ಅವರನ್ನ ನಾವು ಸಾವಿರದ ಒಂಬೈನೂರ ಅರವತ್ತೆಂಟು ಫೆಬ್ರವರಿ ಒಂದರಂದು ಕಳೆದುಕೊಳ್ಬೇಕಾಗ್ತದೆ. ವಿದ್ಯಾರ್ಥಿ ವೇತನದ ಮೊದಲ ವೇತನದ ಮೊದಲ ವೇತನ ಮೊದಲ ತಿಂಗಳ ಮೊದಲ ವೇತನದಲ್ಲಿ ಖರೀದಿಸಿದಂಥ ಪುಸ್ತಕ ಆನಂದ್ ಮಠ.
ಕೃಷ್ಣಶಾಸ್ತ್ರಿ ಅವರು ನಿವೃತ್ತಿಯ ನಂತರನೂ ಕೂಡ ಕನ್ನಡವನ್ನು ಎಲ್ಲೆಲ್ಲಿ ಹೇಳ್ಕೊಡ್ಬೇಕು ಅಂತ ಅವರಿಗೆ ವಿನಂತಿ ಮಾಡ್ಕೋತಾರೋ, ಸಣ್ಣ ಮಕ್ಕಳಾಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಪೈಸೆ ದುಡ್ಡು ತಗೊಳ್ಳೋದೇನೆ ಹೇಳ್ತಾ ಇರ್ತಾರೆ. ಅದಕ್ಕಾಗಿ ಇವರಿಗೆ ಕನ್ನಡದ ದ್ರೋಣಾಚಾರ್ಯ ಅಂತ ಕೂಡ ಒಂದು ಬಿರುದಿದೆ. ಅದೇ ರೀತಿ ಇನ್ನೂ ಉಳಿದಂಥ ಬಿರುದು ಯಾವಂದರೆ ಕನ್ನಡ ಕುಲಸಾರಥಿ, ಕನ್ನಡ ಗುರು, ಕುಲಗುರು ಅನ್ನೋ ಅಂತ ಇವರ ಶಿಷ್ಯರು ಇವರು ಮತ್ತು ಅಭಿಮಾನಿಗಳು ಕರಿತಾ ಇದ್ರು. ಮೊದಲನೇದು ಯಾವುದು? ಕನ್ನಡ ದ್ರೋಣಾಚಾರ್ಯ, ನಂತರ ಕನ್ನಡ ಕುಲಸಾರಥಿ, ಆಮೇಲೆ ಕನ್ನಡ ಕುಲಗುರು ಇವರ ಬಿರುದುಗಳು. ಕೃಷ್ಣಶಾಸ್ತ್ರಿ ಅವರು ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತಾರರವರೆಗೆ ಮೈಸೂರು ಓರಿಯೆಂಟಲ್ ಓರಿಯೆಂಟಲ್ ಲೈಬ್ರರಿಯಲ್ಲಿ ರಿಸರ್ಚ್ ಸ್ಕಾಲರ್ ಆಗಿ ಕೆಲಸ ಮಾಡ್ತಾಯಿದ್ರು. ಆ ಒಂದು ವೇಳೆಯಲ್ಲಿ ಎರಡು ಕೃತಿಗಳನ್ನ ಸಂಪಾದಿಸ್ತಾರೆ ಇವರು. ಅವು ಯಾವಂದರೆ ಕೆಳದಿ ನೃಪ ವಿಜಯಂ, ಕೆಳದಿ ನೃಪ ವಿಜಯಂ ಮತ್ತು ಧರ್ಮಾಮೃತಂ, ಈ ಎರಡು ಕೃತಿಗಳನ್ನ ಸಂಪಾದಿಸ್ತಾರೆ. ಯಾವಾಗಂದರೆ ಇನ್ನೂ ಸ್ಕಾಲರ್ ಆಗಿದ್ರು ಅವರು. ನಂತರ ಹರಿಶ್ಚಂದ್ರ ಕಾವ್ಯ, ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಮತ್ತು ಕವಿ ಜಿಹ್ವಾವಂದನ ಎಂಬ ಎರಡು ಕೃತಿಗಳನ್ನ ಸಂಪಾದನೆ ಮಾಡ್ತಾರೆ. ಕೃಷ್ಣ ಎ ಆರ್ ಕೃಷ್ಣ ಶಾಸ್ತ್ರಿ ಅವರ ಸಾಹಿತ್ಯ ಅಂದರೆ ಒಟ್ಟಾರೆಯಾಗಿ ಅವರ ಒಂದು ಕಥೆ ಆಗಿರ್ಬೋದು, ಸಂಪಾದನಾ ಕೃತಿಗಳಾಗಿರ್ಬೋದು, ಆಮೇಲೆ ಅನುವಾದ ಕೃತಿಗಳನ್ನ ನಾವು ನೋಡೋಣ. ಸಂಪಾದನಾ ಕೃತಿಗಳು ಹರಿಶ್ಚಂದ್ರ ಕಾವ್ಯ ಸಂಗ್ರಹ ಇದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಪ್ರಕಟ ಆಗುತ್ತೆ. ಕವಿ ಜಿಹ್ವಾವಂದನ ಇದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಕಟ ಆಗುತ್ತೆ. ಅದೇ ರೀತಿ ಇಲ್ಲಿ ಪುಸ್ತಕದ ಒಂದು ಮುಖಪುಟವನ್ನು ಹಾಕಿದ್ದೀನಿ ಸ್ನೇಹಿತರೆ. ಅಂದರೆ ಬರೀ ಹೆಸರು ಕೇಳೋದಕ್ಕಿಂತ ಒಂದು ಮುಖಪುಟವನ್ನು ನೋಡಿದರೆ ನಮಗೆ ನೆನಪುಳಿಯುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಅದಕ್ಕಾಗಿ ಮುಖಪುಟವನ್ನು ಕೂಡ ನಾನು ಇಲ್ಲಿ ಹಾಕಿದ್ದೀನಿ. ಕವಿ ಜಿಹ್ವಾವಂದನ ಬಂಧನಂ ಎ ಆರ್ ಕೃಷ್ಣಶಾಸ್ತ್ರಿ. ಇನ್ನು ಕತೆಗಳು, ಇವರ ಕತೆಗಳು ಶ್ರೀಪತಿಯ ಕತೆಗಳು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಕಟವಾಯಿತು. ಕಥಾಮೃತ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಕಟ. ವಚನ ಭಾರತ ಸಾವಿರದ ಒಂಬೈನೂರ ಐವತ್ತರಲ್ಲಿ ಪ್ರಕಟ. ಆಮೇಲೆ ನಿರ್ಮಲ ಭಾರತಿ, ಇದಕ್ಕೆ ಇನ್ನೊಂದು ಹೆಸರು ಅಂದ್ರೆ ಮಕ್ಕಳ ಭಾರತ ಅಂತಲೇ ಪ್ರಸಿದ್ಧವಾಗಿರುವಂಥದ್ದು, ಮಕ್ಕಳ ಮಹಾಭಾರತ ಅಂತಲೇ ಪ್ರಸಿದ್ಧವಾಗಿರುವಂಥದ್ದು ಕಥೆ ಇದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪ್ರಕಟ. ನಂತರ ಗದಾಯುದ್ಧ ನಾಟಕ ಮತ್ತು ಅದರ ನಾಯಕ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪ್ರಕಟವಾಯಿತು. ಈ ಎಲ್ಲ ಪುಸ್ತಕಗಳ ಒಂದು ಮುಖಪುಟ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಮೊದಲನೇದು ಶ್ರೀಪತಿಯ ಕತೆಗಳು, ಎ ಆರ್ ಕೃಷ್ಣಶಾಸ್ತ್ರಿ ಶ್ರೀಪತಿಯ ಕತೆಗಳು. ಎರಡನೇದು ಕಥಾಮೃತ. ಈ ಕಥಾಮೃತವನ್ನು ಸೋಮದೇವನ ಕಥಾ ಸರಿಸಾಗರದ ಸಂಗ್ರಹ, ಇದು ಕಥಾಮೃತ. ಆಮೇಲೆ ವಚನ ಭಾರತ, ಇದು ವಚನ ಭಾರತ. ಸುಮ್ಮನೆ ನೆನಪು ಮಾಡ್ಕೊಂಡ ತಕ್ಷಣ ಮುಖಪುಟ ನೋಡೋದ್ರಿಂದ ಹೆಚ್ಚಿಗೆ ನಮಗೆ ನೆನಪಲ್ಲಿರುವ ಇರುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ನಿರ್ಮಲ ಭಾರತಿ ಅಥವಾ ಮಕ್ಕಳ ಮಹಾಭಾರತ. ಇನ್ನು ವಿಮರ್ಶಾ ಕೃತಿಗಳು ಯಾವಂದರೆ ಕನ್ನಡ ಕೈಪಿಡಿ ಭಾಗ ಒಂದು, ಇದು ಅಲಂಕಾರ ಭಾಗ, ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪ್ರಕಟವಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪ್ರಕಟವಾಯಿತು. ಭಾಸ ಕವಿ ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಪ್ರಕಟವಾಯಿತು. ಸಂಸ್ಕೃತ ನಾಟಕ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ರಕಟ. ಆಮೇಲೆ ಸರ್ವಜ್ಞ ಕವಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಕಟವಾಯಿತು. ಬಂಕಿಂ ಚಂದ್ರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪ್ರಕಟವಾಯಿತು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದ್ದಕ್ಕೆ.
ಇದು ಸಾಕಷ್ಟು ಸಲ ಪರೀಕ್ಷೆಯಲ್ಲಿ ಪ್ರಶ್ನೆ ಕೂಡ ಆಗಿದೆ ಸ್ನೇಹಿತರೆ. ಭಾಷಣಗಳು ಮತ್ತು ಲೇಖನಗಳು ಭಾಗ ಒಂದು ಎರಡು ಸಾವಿರದ ಒಂಬೈನೂರ ನಲವತ್ತೆಂಟು ಮತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪ್ರಕಟ. ಇವುಗಳನ್ನು ಪುಸ್ತಕದ ಮುಖಪುಟಗಳನ್ನು ಕೂಡ ನೀವು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಭಾಸಕವಿ, ಆಮೇಲೆ ಬಂಕಿಂಚಂದ್ರ, ಬಂಕಿಂಚಂದ್ರ ಇಲ್ಲೇ ಇದೆ ಪುಸ್ತಕದ ಮೇಲೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕೃತಿಯಾಗಿದೆ ಇದು ಬಂಕಿಂಚಂದ್ರ ಸಾವಿರದ ಒಂಬೈನೂರ ಅರವತ್ತೊಂದು. ಆಮೇಲೆ ಸಂಸ್ಕೃತ ನಾಟಕ, ನಂತರ ಸರ್ವಜ್ಞ ಕವಿ, ಆಮೇಲೆ ಭಾಷಣಗಳು ಮತ್ತು ಲೇಖನಗಳು. ಈ ಒಂದು ಸಲ ಏನು ಮುಖಪುಟ ನೋಡಿಬಿಟ್ರೆ ನಿಮಗೆ ನೆನಪು ಉಳಿಯುತ್ತೆ ಸ್ನೇಹಿತರೆ. ಅನುವಾದಗಳು, ಅನುವಾದಗೊಂಡಂಥ ಕೃತಿಗಳು ಯಾವಂದರೆ ಗ್ರಂಥಗಳು. ನಾಗಮಹಾಶಯ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ರಕಟವಾಯಿತು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಶ್ರೀರಾಮಕೃಷ್ಣ ಪರಮಹಂಸರ ಚರಿತ್ರೆ, ಶ್ರೀರಾಮಕೃಷ್ಣರ ಪರಮಹಂಸರ ಚರಿತ್ರೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪ್ರಕಟವಾಯಿತು. ಸ್ವಾಮಿ ಶಿಷ್ಯ ಸಂವಾದ, ಸ್ವಾಮಿ ಶಿಷ್ಯ ಸಂವಾದ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಪ್ರಕಟವಾಯಿತು. ನಿಬಂಧಮಾಲಾ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಪ್ರಕಟವಾಯಿತು. ಇದು ಅವರ ಕೊನೆಯ ಒಂದು ಕೃತಿ ಅಂತಲೇ ಹೇಳ್ಬೋದು. ಇನ್ನು ಸಂಪಾದನಾ ಕೃತಿಗಳನ್ನು ನಾವು ಸಂಕ್ಷಿಪ್ತವಾಗಿ ಅವು ಏನನ್ನು ಒಳಗೊಂಡಿದೆ ಅನ್ನೋದನ್ನು ನಾವು ನೋಡೋಣ ಸ್ನೇಹಿತರೆ. ಮೊದಲನೇ ಸಂಪಾದನಾ ಕೃತಿ ಯಾವುದು ಅಂದರೆ ಕೆಳದಿ ನೃಪ ವಿಜಯಂ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಪ್ರಕಟವಾಯಿತು. ಅದರದ್ದು ಮುಖಪುಟ ಇದೆ ನೋಡಿ ಸ್ನೇಹಿತರೆ ಇಲ್ಲಿ. ಇದು ಒಳಗೊಂಡಿರುವಂಥದ್ದು ಏನು ಏನೇನು ಅನ್ನೋದನ್ನು ನೋಡೋಣ ನಾವೀಗ. ಇದು ಕೆಳದಿಯ ಅರಸರ ಕಥೆಯನ್ನು ಒಳಗೊಂಡಿದೆ ಮತ್ತು ಇದರ ಮುಖಪುಟದ ಮೇಲೆ ಎಡಿಟೆಡ್ ಬೈ ಶ್ಯಾಮಶಾಸ್ತ್ರಿ ಅಂತ ಇದೆ ನೋಡ್ರಿ ಹೆಸರು ಬೇಕಾದ್ರಲ್ಲಿ, ಸಂಪಾದಕರು ಅಂತ ಇದೆ, ಆರ್ ಶ್ಯಾಮಶಾಸ್ತ್ರಿ. ಆದರೆ ಇದರ ಒಂದು ಸಂಪಾದನಾ ಕೆಲಸವನ್ನು ಮಾಡಿದಂಥವ್ರು ಯಾರು ಅಂದರೆ ಆರ್ ಕೃಷ್ಣಶಾಸ್ತ್ರಿಗಳು. ವಾಸ್ತವವಾಗಿ ಇದರ ಕೆಲಸವನ್ನು ಮಾಡಿದವರು ಯಾರು ಅಂದರೆ ಆರ್ ಕೃಷ್ಣಶಾಸ್ತ್ರಿ ಅವರು. ಈ ಕೃತಿಗೆ ಪ್ರಸ್ತಾವನೆ ಬರೆದವರು ಕೂಡ ಯಾರು ಅಂದರೆ ಶಾಸ್ತ್ರಿಗಳೇ ಬರೆದಿರ್ತಾರೆ. ಈ ಕೃತಿಯು ಪ್ರಾರಂಭದಲ್ಲಿ ಹೇಗೆ ಮುಕ್ತಾಯ ಪ್ರಾರಂಭದಲ್ಲಿ ಹೇಗೋ ಪ್ರಾರಂಭವಾಗುವುದು ಹೇಗೋ ಹಾಗೆ ಮುಕ್ತಾಯ ಕೂಡ ಅಷ್ಟು ಸಹಜವಾಗಿ ಹಾಗೆ ಆಗಿದೆ. ಅಂದರೆ ಇಲ್ಲಿ ಯಾವುದೇ ರೀತಿಯ ಪೀಠಿಕೆ ಮತ್ತು ಮಂಗಳ ಶ್ಲೋಕಾದಿಗಳಿಲ್ಲದೆ ಕೃತಿ ಹೇಗೆ ಪ್ರಾರಂಭ ಆಯಿತು ಹಾಗೆ ಮುಗೀತು. ಇದು ಎ ಆರ್ ಕೃಷ್ಣಶಾಸ್ತ್ರಿ ಒಂದು ನಿರ್ಣಯವಾಗಿದೆ. ಇನ್ನು ಧರ್ಮಾಮೃತ ಇದು ದ್ವಿತೀಯ ಕೃತಿಯವರದು. ಇದರ ಮುಖಪುಟದ ಮೇಲೂ ಕೂಡ ಎಡಿಟೆಡ್ ಬೈ ಆರ್ ಶ್ಯಾಮಶಾಸ್ತ್ರಿ ಅಂತ ಇದೆ. ಆದರೆ ವಾಸ್ತವವಾಗಿ ಇದರೆಲ್ಲ ಕೆಲಸವನ್ನು ಮಾಡಿದವರು ಎ ಆರ್ ಕೃಷ್ಣ ಕೃಷ್ಣಶಾಸ್ತ್ರಿ ಅವರು. ಈ ಕೃತಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪ್ರಕಟಗೊಂಡಿತು. ಇದರ ಪ್ರಸ್ತಾವನೆಯನ್ನು ಕೂಡ ಕೃಷ್ಣ ಅವರೇ ಬರೀತಾರೆ.
ಈ ಕೃತಿಯನ್ನು ಈ ಕೃತಿಯನ್ನು ಸಂಪಾದಿಸಲು ಮೂರು ಒಂದು ಹಸ್ತಪ್ರತಿಗಳನ್ನ ಬಳಸ್ಕೊಳ್ತಾರೆ. ಅವು ಯಾವುವು ಅನ್ನೋದನ್ನು ನೋಡೋಣ ನಾವು. ಧರ್ಮಾಮೃತವನ್ನು ಸಂಪಾದನೆ ಮಾಡೋದಕ್ಕೋಸ್ಕರ ಮೂರು ಹಸ್ತಪ್ರತಿಗಳನ್ನು ಇಲ್ಲಿ ಬಳಕೆ ಮಾಡ್ಕೊಂಡಾರೆ. ಮೊದಲನೆಯದು ಮೈಸೂರು ಓರಿಯೆಂಟಲ್ ಲೈಬ್ರರಿಯಲ್ಲಿರುವ ಆರನೇ ನಂಬರಿನ ಓಲೆಯ ಪುಸ್ತಕ. ಮೊದಲನೇದು ಯಾವುದು? ಮೈಸೂರು ಓರಿಯೆಂಟಲ್ ಲೈಬ್ರರಿ ಲೈಬ್ರರಿಯಲ್ಲಿರುವ ಆರನೇ ನಂಬರಿನ ಓಲೆಯ ಪುಸ್ತಕ. ಎರಡನೇದು ಇದು ಕೂಡ ಮೈಸೂರು ಓರಿಯೆಂಟಲ್ ಲೈಬ್ರರಿಯಲ್ಲಿರುವ ಎ ಮೂವತ್ತೇಳು ಎ ಮೂವತ್ತೇಳನೆಯ ನಂಬರಿನ ಕಾಗದದ ಪುಸ್ತಕ ಇದು. ಇದು ಓಲೆಯ ಓಲೆ ಅಲ್ಲ, ಕಾಗದದ ಪುಸ್ತಕ ಇದು. ಆಮೇಲೆ ಮೈಸೂರು ಜೈನ್ ಬೋರ್ಡಿಂಗ್ ಹೋಮಿನಲ್ಲಿರುವ ಶ್ರೀ ನೇಮಿ ಸಾಗರವರ್ಣಿ ಸ್ವಾಮಿಗಳು ಕೊಟ್ಟ ಓಲೆಯ ಪುಸ್ತಕ, ಇದು ಕೂಡ ಓಲೆಯ ಪುಸ್ತಕ. ಈ ಮೂರು ಹಸ್ತಪ್ರತಿಗಳನ್ನ ಬಳಸಿಕೊಂಡಿದ್ದಾರೆ. ಈ ಕೃತಿಯ ಪ್ರಸ್ತಾವನೆಯಲ್ಲಿ ನಯಸೇನನ ಹೆಸರು, ಬಿರುದು ಮುಂತಾದ ಕವಿಯ ವಿಷಯಕ ಸಂಗತಿಗಳನ್ನು ಅವರು ಗುರುತಿಸಿದ್ದಾರೆ. ಆಮೇಲೆ ಕೃತಿಯ ಕೊನೆಯ ಒಂದು ಕಂದ ಪದ್ಯದಿಂದ ಆತನ ಸ್ಥಳ ಧಾರವಾಡ ಜಿಲ್ಲೆಯ ಮುಳುಗುಂದ್ ಗ್ರಾಮವೆಂದು ಊಹೆ ಕೂಡ ಮಾಡಿದ್ದಾರೆ. ನಯಸೇನನ ಕಾಲ ಹನ್ನೆರಡನೆಯ ಸುಮಾರು ಹನ್ನೆರಡನೇ ಶತಮಾನದಿಂದ ಆದಿಭಾಗವೆಂದು ಧರ್ಮಾಮೃತದಿಂದಲೇ ಧರ್ಮಾಮೃತದ ಆಧಾರದಿಂದಲೇ ಇವರು ನಿರ್ಧರಿಸಿದ್ದಾರೆ. ಮುಂದಿನ ಒಂದು ಸಂಪಾದನಾ ಕೃತಿ ಯಾವುದಂದರೆ ಹರಿಶ್ಚಂದ್ರ ಕಾವ್ಯ ಸಂಗ್ರಹ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮೊದಲ ಮುದ್ರಣವಾಯಿತು ಈ ಒಂದು ಕೃತಿದು. ತದನಂತರ ಇಂದಿನವರೆಗೂ ಎಂಟು ಮುದ್ರಣಗಳನ್ನು ಕಂಡಿದೆ ಇದು. ಇಂದಿನವರೆಗೂ ಎಂಟು ಮುದ್ರಣಗಳನ್ನು ಕಂಡಿದಂಥ ಕೃತಿಯಾಗಿದೆ ಇದು. ಈ ಕೃತಿಯಲ್ಲಿ ಹರಿಶ್ಚಂದ್ರನ ಕತೆ ಸತ್ಯಕ್ಕಾಗಿ ಬದುಕಿದ ಒಬ್ಬ ಮಹಾರಾಜನ ಕಥೆಯಾಗಿದೆ ಇದು. ಈ ಕೃತಿಯ ಪರಿಷ್ಕರಣವನ್ನು ಟಿ ಶ್ರೀ ಟಿ ಎಸ್ ವೆಂಕಣ್ಣಯ್ಯನವರ ಜೊತೆಗೂಡಿ ಮಾಡಿದ್ದಾರೆ. ಟಿ ಎಸ್ ವೆಂಕಣ್ಣಯ್ಯ ಅವರು ಮತ್ತು ಎ ಆರ್ ಕೃಷ್ಣಶಾಸ್ತ್ರಿ ಅವರು ಬಿಡಿಸಲಾಗದ ಬಂಧ ಬಂಧನದಲ್ಲಿರುವಂಥವ್ರು. ಇವ್ ಇವ್ರನ್ನ ಇವರ ಮಿತ್ರರು ಏನಂತ ಕರಿತಾ ಇದ್ರು ಅಂದರೆ ಅಶ್ವಿನಿ ದೇವತೆಗಳು ಅಂತ ಕರಿತಾ ಇದ್ರು. ಅದೇ ರೀತಿ ದಾಸ ಸಾಹಿತ್ಯದಲ್ಲೂ ಕೂಡ ನಾವು ಅಶ್ವಿನಿ ದೇವತೆಗಳನ್ನ ಕಂಡು ನೋಡ್ತೀವಿ. ಆ ಅಶ್ವಿನಿ ದೇವತೆಗಳು ಯಾರು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಸ್ನೇಹಿತರೆ. ವೆಂಕಣ್ಣಯ್ಯವರ ಜೊತೆ ಪರಿಷ್ಕರಣೆ ಮಾಡಿದರೂ ಕೂಡ ಪ್ರಸ್ತಾವನೆಯನ್ನು ಸಂಪೂರ್ಣವಾಗಿ ಶಾಸ್ತ್ರಿಗಳೇ ಶಾಸ್ತ್ರಿಗಳೇ ಬರೆದಿದ್ದಾರೆ. ಅದರಲ್ಲಿ ಕವಿ ಕಾವ್ಯ ವಿಚಾರವಾಗಿ ಚರ್ಚೆ ಕೂಡ ಮಾಡಿದ್ದಾರೆ. ಕಾವ್ಯವನ್ನು ಬರೆದವರು ರಾಘವಾಂಕ. ರಾಘವಾಂಕನಿಗೆ ಹರಿಹರ ಸೋದರ ಮಾವ. ಇವರಿಬ್ಬರ ಕಾಲವು ಅನಿಶ್ಚಿತ. ಹರಿಹರ ಕವಿಯ ಗ್ರಂಥಗಳ ಆಧಾರದಿಂದ ರಾಘವಾಂಕನು ಸುಮಾರು ಕ್ರಿಸ್ತಶಕ ಹನ್ನೆರಡು ಹನ್ನೆರಡನೆಯ ಊಹಿಸಿದ್ದಾರೆ. ಶಾಸ್ತ್ರಿಗಳು ಹರಿಶ್ಚಂದ್ರೋಪ ಉಪಾಖ್ಯಾನದ ಇತಿಹಾಸವನ್ನು ಕೂಡ ತಿಳಿಸಿದ್ದಾರೆ. ಇದಕ್ಕೆ ಮೂರು ವೈದಿಕ ಕೃತಿಗಳನ್ನ ನೋಡ್ಕೊಂಡು ನೋಡಿದ್ದಾರೆ. ಅವು ಯಾವುವು ಅಂದರೆ ಬಳಸಿದ್ದಾರೆ. ಅವು ಯಾವುವು ಅಂದರೆ ಐತರೇಯ ಬ್ರಾಹ್ಮಣ, ಸಂಖ್ಯಾಯನ ಶ್ರೌತ ಸೂತ್ರ, ವೇದಾರ್ಥ ದೀಪಿಕಾ. ಇವಲ್ಲದೆ ಶ್ರೀಮದ್ ಭಗವದ್ಗೀತವನ್ನು ಇವರು ಆ ಒಂದು ಕೃತಿಗೆ ನೋಡಿದ್ದಾರೆ. ಈ ಕೃತಿಯ ಸಂಗ್ರಹ ಕಾರ್ಯದಲ್ಲಿ ಶಾಸ್ತ್ರಿಗಳ ಕಾವ್ಯ ವಿವೇಕ, ಕಾವ್ಯ ಅಭಿರುಚಿಗಳು ಜಾಗೃತವಾಗಿ ಕೆಲಸ ಮಾಡಿವೆ. ಪ್ರಸ್ತಾವನೆಯಲ್ಲಿಯ ಗದ್ಯಶೈಲಿ ಆದರ್ಶಪ್ರಾಯವಾದದ್ದೆಂದು ಹೇಳಬಹುದು.
ಕವಿ ಜಿಹ್ವಾಬಂಧನ ಈ ಕೃತಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಕಟವಾಯಿತು. ಇದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ದ್ವಿತೀಯ ಮುದ್ರಣವನ್ನು ಕಂಡಿತು. ಐವತ್ತೆರಡರಲ್ಲಿ ಪ್ರಕಟವಾದರೆ ಐವತ್ತೇಳರಲ್ಲಿ ದ್ವಿತೀಯ ಮುದ್ರಣವನ್ನು ಕಂಡಿತು. ಕವಿ ಜಿಹ್ವಾಬಂಧನ ಅಂದರೆ ಕವಿಯ ನಾಲಿಗೆಗೆ ಛಂದಸ್ಸಿನ ಕಟ್ಟು ಒಂದೇ ಅಲ್ಲ, ಲಕ್ಷಣಶಾಸ್ತ್ರ ಸಮುದಾಯಕ್ಕೆ ಸೇರುವ ಲಕ್ಷಣಶಾಸ್ತ್ರ ಸಮುದಾಯಕ್ಕೆ ಸೇರುವ ಮಿಕ್ಕೆಲ್ಲ ಶಾಸ್ತ್ರಗಳ ಕಟ್ಟು ಎಂದು ತಿಳಿಯಬೇಕು ಎಂಬುದು ಎ ಆರ್ ಕೃಷ್ಣಶಾಸ್ತ್ರಿಯವರ ಒಂದು ಅಭಿಪ್ರಾಯ. ಕವಿ ಜಿಹ್ವಾಬಂಧನ ಕೃತಿ ಚಿಕ್ಕದಾದರೂ ಎಲ್ಲ ಲಕ್ಷಣ ಗ್ರಂಥ ವಿಚಾರಗಳೆಲ್ಲ ಇದರಲ್ಲಿ ಅಡಕವಾಗಿವೆ. ಎ ಆರ್ ಕೃಷ್ಣಶಾಸ್ತ್ರಿ ಅವರಿಗೆ ಎಲ್ಲ ಲಕ್ಷಣ ಗ್ರಂಥಗಳ ಪರಿಚಯ ಇದ್ದುದರಿಂದ ಇದನ್ನು ಸಂಪಾದಿಸುವುದು ಅಷ್ಟೇನು ಕಷ್ಟ ಆಗಲಿಲ್ಲ, ತುಂಬ ಸರಳವಾಗಿ ಈ ಕೆಲಸ ಮುಂದುವರಿತು. ಇನ್ನು ಈ ಕೃಷ್ಣಶಾಸ್ತ್ರಿಯವರ ಒಂದು ಅಮೂಲ್ಯವಾದ ಕೊಡುಗೆ ಅಂದರೆ ವಚನ ಭಾರತ. ಸಂಸ್ಕೃತದಲ್ಲಿ ಮಹಾಭಾರತವನ್ನು ಕನ್ನಡಕ್ಕೆ ತಂದ ಕೀರ್ತಿ ಇವರಿಗೆ, ಸಂಸ್ಕೃತದಲ್ಲಿದ್ದ ಮಹಾಭಾರತವನ್ನು ಕನ್ನಡಕ್ಕೆ ತಂದ ಕೀರ್ತಿ ಕೃಷ್ಣಶಾಸ್ತ್ರಿ ಅವರಿಗೆ ಸಲ್ಲಬೇಕು. ಇದು ಸುಮಾರು ಐದುನೂರು ಪುಟಗಳು ಸ ಪುಟಗಳ ಸರಳ ಸ್ಪಷ್ಟ ಲೇಖನ. ವಚನ ಭಾರತವನ್ನು ಏಕೆ ಓದಬೇಕು ಎನ್ನುವುದನ್ನು ಕೂಡ ಇವರು ಬಹಳ ಸುಂದರವಾಗಿ ತಮ್ಮ ಪೀಠಿಕೆಯಲ್ಲಿ ಬರೆದುಕೊಂಡಿದ್ದಾರೆ. ಶಾಸ್ತ್ರಿಯವರಿಗೆ ಸಂಸ್ಕೃತ ಆಗಿರ್ಬೋದು, ಬಂಗಾಲಿ, ತಮಿಳು, ತೆಲುಗು, ಹಿಂದಿ ಈ ಎಲ್ಲ ಭಾಷೆಗಳಲ್ಲಿ ಪ್ರಾವೀಣ್ಯತೆ, ತುಂಬ ಪ್ರಾವೀಣ್ಯತೆಯನ್ನು ಹೊಂದಿದಂಥವರಾಗಿದ್ದರು ಇವರು. ಇವರು ನಿವೃತ್ತಿಯ ನಂತರ ಕೂಡ ನ್ಯಾಷನಲ್ ಕಾಲೇಜ್ನಲ್ಲಿ ಏನು ಮಾಡ್ತಾರೆ ಅಂದರೆ ಕನ್ನಡ ಪಾಠವನ್ನು ಹೇಳ ಹೇಳ್ಕೊಳ್ಳೋಕೆ ಹೋಗ್ತಾರೆ. ಅಲ್ಲಿ ಕೂಡ ಇವರು ಒಂದು ಪೈಸೆಯನ್ನು ಕೂಡ ದುಡ್ಡು ತಗೊಳ್ಳಾರ್ದೇನೆ ಕೂಡ ಕೆಲಸ ಮಾಡ್ತಾರೆ. ಆಮೇಲೆ ನಿರ್ಮಲ ಭಾರತಿ ಇದ್ರ ಬಗ್ಗೆ ಸ್ವಲ್ಪ ಹೇಳಬೇಕಂದ್ರೆ ಇದು ಮಕ್ಕಳಿಗಾಗಿಯೇ ಬರೆದ ಒಂದು ಕೃತಿಯಾಗಿದೆ, ಕಥೆಯಾಗಿದೆ ಸ್ನೇಹಿತರೆ. ಆಮೇಲೆ ಕೃಷ್ಣ ಶಾಸ್ತ್ರಿಯವರ ಅಭಿಮಾನಿಗಳು ಮತ್ತು ಗೆಳೆಯರು ತಮ್ಮ ಗೌರವವನ್ನು ಸಲ್ಲಿಸಲು ಅವರಿಗೆ ಅಭಿವಂದನ ಎಂಬ ಗ್ರಂಥವನ್ನು ಕೂಡ ಹೊರತರ್ತಾರೆ. ಅಭಿವಂದನ ಕೃಷ್ಣ ಶಾಸ್ತ್ರಿ ಅವರಿಗೆ ಸಲ್ಲಿಸಿದಂಥ ಒಂದು ಗ್ರಂಥ ಇದು. ನಿಬಂಧಮಾಲ ಇದು ಕೃಷ್ಣಶಾಸ್ತ್ರಿಯವರ ಕೊನೆಯ ಗ್ರಂಥ ಆಗಿದೆ. ಇವರು ಕನ್ನಡ ಭಾಷೆಗೆ ಕೊಟ್ಟ ಕೊಟ್ಟಂಥ ಕೊಡುಗೆಯನ್ನು ಗಮನಿಸಿ ಮೈಸೂರು ವಿಶ್ವವಿದ್ಯಾಲಯ ಗೌರವ್ ಡಿಲಿಟ್ ಅನ್ನೋ ಪದವಿಯನ್ನು ನೀಡಿ ಗೌರವಿಸುತ್ತೆ. ಈ ಪ್ರಬುದ್ಧ ಕರ್ನಾಟಕ ಪತ್ರಿಕೆ ನೀಡಿದಂಥ ಕೊಡುಗೆಯನ್ನು ಕೃಷ್ಣಶಾಸ್ತ್ರಿಗಳ ಬದುಕು ಬರಹ ಕೃಷ್ಣಶಾಸ್ತ್ರಿಗಳ ಬದುಕು ಬರಹ ಎಂಬ ಮಹಾಪ್ರಬಂಧವನ್ನು ಬರೆದ ಬರೆದು ಅವರ ಸಮಗ್ರ ಕೃತಿಗಳ ಸಮೀಕ್ಷೆಯನ್ನು ಸಂಕ್ಷಿಪ್ತವಾಗಿ ಸೊಗಸಾಗಿ ಮಾಡಿರುವ ಶ್ರೀಮತಿ ರುಕ್ಮಿಣಿ ಶ್ರೀಮತಿ ರುಕ್ಮಿಣಿ ರಘುರಾಮ್ ರುಕ್ಮಿಣಿ ರಘುರಾಮ್ ಅವರು ಈ ರೀತಿ ಗುರುತಿಸಿದ್ದಾರೆ. ಈ ಪ್ರಬುದ್ಧ ಕರ್ನಾಟಕ ನೀಡಿದಂಥ ಕೊಡುಗೆಯನ್ನು ಏನಂದರೆ ಕೃಷ್ಣ ಶಾಸ್ತ್ರಿಗಳ ಬದುಕು ಬರಹ ಅನ್ನುವಂಥ ಒಂದು ಮಹಾಪ್ರದ ಪ್ರಬಂಧವನ್ನು ಬರೆದು ಅದರಲ್ಲಿ ಕೊಡ್ ಅದು ಎಷ್ಟು ಪ್ರಕಟಣೆಗೊಂಡಿತ್ತು ಕೃತಿ, ಕಾದಂಬರಿ, ಕತೆ, ಆ ಒಂದು ಸಂಖ್ಯೆಗಳನ್ನು ಕೂಡ ಅವರು ಈ ಒಂದು ಮಹಾಪ್ರಬಂಧದಲ್ಲಿ ತೋರಿಸಿದ್ದಾರೆ. ಅನ್ ಆ ರೀತಿ ಕೊಡುಗೆ ನೀಡಿದವರು ಯಾರಂದರೆ ರುಕ್ಮಿಣಿ ರಘುರಾಮ್ ಅವರು. ಶಾಸ್ತ್ರಿಗಳು ಸಂಪಾದಕರಾಗಿ ಕಾರ್ಯನಿರ್ವಹಿಸಿದ ಕಾಲದಲ್ಲಿ ಪ್ರಬುದ್ಧ ಕರ್ನಾಟಕದಲ್ಲಿ ಎರಡು ನೂರ ಐವತ್ತು ಎರಡು ನೂರ ಐವತ್ತು ವಿದ್ವಾಂಸರ ಲೇಖಕರ ಬರಹಗಳು ಪ್ರಕಟವಾಗಿವೆ. ಇದರಲ್ಲಿ ಎರಡು ನೂರು ಎರಡು ನೂರ ಐವತ್ತು ವಿದ್ವಾಂಸರು ಮತ್ತು ಲೇಖಕರ ಬರಹಗಳ ಪ್ರಕಟವಾಗಿವೆ. ಮತ್ತು ಎರಡು ನೂರು ನವೀನ ಪ್ರಾಚೀನ ಕವಿತೆಗಳು, ಎರಡು ನೂರು ನವೀನ ಮತ್ತು ಪ್ರಾಚೀನ ಕವಿತೆಗಳ ಪ್ರಕಟವಾಗಿವೆ. ಆಮೇಲೆ ನೂರ ನಲವತ್ತೈದು ಸಂಶೋಧನಾ ಲೇಖನಗಳು ಪ್ರಕಟವಾಗಿವೆ. ಒಂದುನೂರ ಇಪ್ಪತ್ತೈದು ಸಣ್ಣ ಕಥೆಗಳು ಮತ್ತು ಪ್ರಬಂಧ, ಗದ್ಯ ಇತ್ಯಾದಿಗಳನ್ನ ಪ್ರಕಟ ಮಾಡಿದ್ದಾರೆ. ಇದು ಆಮೇಲೆ ಇಪ್ಪತ್ತೆರಡು ನಾಟಕಗಳು, ಇಪ್ಪತ್ತು ಐತಿಹಾಸಿಕ ಇಪ್ಪತ್ತೆರಡು ನಾಟಕಗಳು, ಇಪ್ಪತ್ತು ಐತಿಹಾಸಿಕ ಕಾದಂಬರಿಗಳು, ನಾಲ್ಕು ನೂರು ಗ್ರಂಥಗಳು, ವಿಮರ್ಶೆಗಳು ಪ್ರಕಟವಾಗಿವೆ. ಈ ಪ್ರಬುದ್ಧ ಕರ್ನಾಟಕ ನೀಡಿದಂಥ ಕೊಡುಗೆ ಇದೆಲ್ಲ ಸ್ನೇಹಿತರೆ. ಇದನ್ನು ಒಂದು ಕಡೆ ಸಂಗ್ರಹ ಮಾಡಿಕೊಟ್ಟವರು ಯಾರು ಅಂದರೆ ಶ್ರೀಮತಿ ರುಕ್ಮಿಣಿ ರಘುರಾಮ್ ಅವ್ರಿಗೆ. ಎಲ್ಲ ಪ್ರಕಟಣೆ ಮಾಡೋದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ ಸ್ನೇಹಿತರೆ. ಈ ಶಾಸ್ತ್ರಗಳು ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.